Hi everyone, welcome back to my YouTube channel. ಇವತ್ತು ನಾನು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. 5:30 ಆಗಿದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋಣ ಅಂತ, ತುಂಬ ದಿನ ಆಯಿತು ಮೂವಿಗೆ ಹೋಗಿ, ಹಾಗಾಗಿ ಇವತ್ತು ಮೂವಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಿನ್ನೆನೇ ಬುಕ್ ಮಾಡ್ಕೊಂಡಿದ್ವಿ. ಸಂಜೆ ಒಂದು 7:30ಗೇನೋ ಮೂವಿ ಇದೆ. ಇವಾಗ ಬೇಕು, ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಸಿಗ್ತೀನಿ, ಓಕೆನಾ? ಎಸ್, ಇವಾಗ ರೆಡಿ ಆಗಿದ್ವಿ, ಇವಾಗ ಹೊರಡಬೇಕು. 6 ಗಂಟೆ ಆಗಿದೆ. ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕು, ಟ್ರಾಫಿಕ್ ಎಲ್ಲ ಇರುತ್ತಲ್ಲ ಈಗ ಸಂಜೆ ಟೈಮಲ್ಲಿ, ಹಾಗಾಗಿ ಬನ್ನಿ ಹೋಗೋಣ. ರೆಡಿನಾ ಚಿನಿ? ನಿಂದು ಬೇಡವಾ? ನಿಂದು ಬೇಡವಾ? ಯಾಕೆ?
ನೀವು ತೆಗೀರಿ, ನಾನು ತೆಗ್ತಿದ್ದೆ.
ಹೌದಾ? ಹೋಗೋಣ. ಅದೇ.
Ready to go.
ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಬೇಳೆ ಸಾಂಬಾರು ರೈಸು ಮಾಡಿಟ್ಟಿದ್ದೀನಿ. ಬರೋದು ಲೇಟ್ ಆಗುತ್ತೆ, 7:30 ಶೋ ಅಂದರೆ ಒಂದು 10, 10:30 ಆಗುತ್ತೆ ಬರೋದು. ಅದಕ್ಕೆ ಅಡುಗೆನ ರೆಡಿ ಮಾಡಿ ಇಟ್ಟಿದ್ದೀನಿ, ಬಂದ ತಕ್ಷಣ ಊಟ ಮಾಡ್ಲಿಕ್ಕೆ ಸರಿ ಆಗುತ್ತೆ ಅಂತ. ಇವಾಗ ಹೊರಡಬೇಕು. ಇವಾಗ ಹೊರಟಿದ್ದೀವಿ. ಈ ರೋಡಲ್ಲಿ ಚೆನ್ನಾಗಿದೆ ಅಲ್ಲ, ಅಲ್ಲಿ ನೋಡಿ ಏನೇನೋ ಇದೆ. ಹೋಗೇ ಇಲ್ಲಲ್ಲ ನಾವು. ನೀವು ಹೋಗಿದ್ದೀರಾ ಅಲ್ಲಿ? ನಡಿ ಒಳಗಡೆ. ಹೋಗ್ಬೇಡ. ಇನ್ನು ನೀರು ಕುಡಿಯೋದೇ ಆಗುತ್ತೆ ಇನ್ನು ಅಂತಲ್ಲ. ಸುಮಾರು ದಿನ ಆಗಿತ್ತು ಬಂದು. ಏಯ್, ಕುಕ್ಕಿ ಮ್ಯಾನ್ ಅಂತೆ ನೋಡಲ್ಲಿ. Cookie man. Man and cookie man girl.
ಹಾಂ ಹಾಂ.
ಯಾವ ಕಡೆ ಹೋಗ್ಬೇಕು? ನಡಿ.
ಇನ್ನೂ ಒಂದು ಅರ್ಧ ಗಂಟೆ ಟೈಮ್ ಇತ್ತಂತ ಏನಾದರೂ ತಿನ್ನೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಫಸ್ಟ್ ಟೈಮ್ ಆರ್ಡರ್ ಮಾಡಿದ್ರೆ ಒಂದಕ್ಕೊಂದು ಆಫರ್ ಇತ್ತು. ಹಾಗಾಗಿ ಬರ್ಗರ್ ತೊಗೊಂಡಿದ್ವಿ. ಅವಳು ಫ್ರೆಂಚ್ ಫ್ರೈಸ್ ತೊಗೊಂಡಿದ್ಲು.
ಅಪ್ಪ, ಫ್ರೆಂಚ್ ಫ್ರೈಸ್. ಅಪ್ಪ, ಅಪ್ಪ ಅನ್ಸಿದ್ರಲ್ಲ ಅಲ್ಲಿ.
ಯಾಕೆ ನಿಲ್ಸಿದ್ರು?
ಪನಿಷ್ಮೆಂಟ್ ಕೊಟ್ರಲ್ಲ, ಬುಕ್ ತಂದಿಲ್ಲ ಅಂತ.
ತಗೊಂಡೋಗಿದ್ದೆ ತಾನೆ, ಅದಕ್ಕೆ ಬರ್ಕೊಂಬರ್ಬೋದಿತ್ತಲ್ಲ.
ಅದಕ್ಕೆ ಬರಸಲ್ಲ.
ಆ ಶೆಕೆಲ್ಲ ಅದನ್ನ ಹಾಕೊಂಬರ್ಬೇಕಿತ್ತಾ?
ಹೋಗ್ಬೇಕಲ್ಲ ಆಚೆ. ಈಗ.
ಫ್ರೆಂಚ್ ಫ್ರೈಸ್ ಹೇಳ್ದ. ಹೋಗೋಷ್ಟೊತ್ತಿಗೆ ಕುಡ್ದು ಖಾಲಿ ಮಾಡ್ತೀಯ ಅದನ್ನ ನೀನು.
ಆದ್ರೆ ನಾನೊಂಚೂರು ನೀರು ಕುಡ್ದಿಲ್ಲ, ಸ್ವಲ್ಪ ಇಷ್ಟೇ ಕುಡಿಯೋದು.
ಹೌದೌದು. ಬರ್ಗರ್ ಆರ್ಡರ್ ಮಾಡಿದ್ವಿ, ಅದು ಬರ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು, ಕೂತ್ಕೊಂಡಿದ್ದೀವಿ. ಇವಾಗ ತಿನ್ಕೊ.
ಹೇಳಿದಷ್ಟೇ.
LKGಲ UKGಲ?
ಎಲ್ಲ ಟೈಮಲ್ಲೂ.
ಈಗಲೂ ಮಲಗಿಸ್ತಾರ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ? ಮತ್ತೆ?
ಇಲ್ಲ, ಸುಮ್ಮನೆ ಹಂಗೆ ಮಲಗ್ಸೋದು. ಹೆಡ್ ಡೌನ್ ಅಂದ್ರೆ ಹಿಂಗೆ.
ಮೂರು ಬರ್ಗರ?
ಅಪ್ಪ, ಪ್ಲೇಟ್ ಒಂದು ಪ್ಲೇಟ್ ಬೇಕು ಸಾಸ್.
ಇರು ಒಂದು ನಿಮಿಷ.
ಇಲ್ಲಿ ಇಟ್ಕೊಂತೀನಿ ಎಷ್ಟು.
ನಡಿ ಚಿನ್ನ. ನಡಿ ನಡಿ.
ಸುಸ್ತಾಗ್ತಿದ್ಯಂತೆ.
ಎಲ್ಲಿ? ಇಲ್ಲಪ್ಪ.
ಬಾ ಇಲ್ಲಿಗೆ ಬಾ, ಬಾ ಇಲ್ಲಿ ಒಂದು ನಿಮಿಷ ಬಾ, ಹಿಂದೆ ಬಾ, ಹಿಂದಕ್ಕೆ ಬಾ.
ಸಾಕು.
ಒಂದೆರಡು ತೆಗಿ.
मरते हैं और हम पर भी कयामत ढाते हैं।
फिर कैसे बचते आए आज तक?
निगाह रखनी पड़ती है भैया, जहाँ ज्यादा कटाई हो, नदी नालों का पानी मटमैला लगे, चट्टानों पर दरारें आए, कटने के निशान आए, अब जहाँ खड़ी चढ़ाई पर मकान बनाते देखें तो बस वहां से
ಯಾವುದು?
खिसकने का डर।
ಅಯ್ಯ, ಆ ಕಡೆಗೆ ಯಾಕೆ ಹೋದ್ಲು?
ಹೆಚ್ಚು ಹೋಮ್ ಅಪ್ಲಯನ್ಸಸ್ ಅಮೇಸಿಂಗ್.
ಇಲ್ಲಿ. ಇಲ್ಲೇ ಬಿಟ್ಬಿಡ್ತೀನಿ ನಾನು.
ಅರೆ, ಮತ್ತೆ ಕಟ್ ಮಾಡಿಬಿಟ್ಟೆ.
ಇನ್ನು ಇಂಟರ್ವ್ಯೂಲ್ಲಿಗೆ ಅಂತ ಬಿಟ್ಟಿದ್ರು. ಒಂತ ಸುಮ್ಮನೆ ಕೂರಲ್ಲ ಅವಳು. ಮೂವಿ ನೋಡ್ತೀನಿ ಹೋಗೋಣ ಹೋಗೋಣ ಅಂತ ಅಲ್ಲಿ ಹೋದರೆ ಮೂವಿನೇ ನೋಡಲ್ಲ. ಅಲ್ಲಿಂದ ಇಲ್ಲಿಗೆ ಓಡಾಡೋದು, ಈ ಕಡೆಯಿಂದ ಆ ಕಡೆಗೆ ಓಡಾಡೋದು, ಸುಮ್ಮನೆ ಒಂತ ಕೂತಿದ್ದ ಕೂರಲ್ಲ, ಹಿಂಸೆ ಕೊಡ್ತಾಯಿದ್ಲು. ಮೂವಿ ನೋಡೋಕ್ಕೂ ಬಿಡ್ತಾಯಿರಲಿಲ್ಲ. ಎಲ್ಲ ಖಾಲಿ ಖಾಲಿ ಹೊಡಿತೈತೆ.
ಎಲ್ಲಿ?
ಇದು ಕಾರಿಂದ ತಾನೇ, ಕಾರಿಂದ ತಾನೇ ಇದು, ಬೈಕಿಂದ ಆ ಕಡೆ. ಇನ್ನು ಇವಾಗ ಮುಗಿಸ್ಕೊಂಡು ಮನೆಗೆ ಹೊರಟಿದ್ವಿ. 10 ಗಂಟೆ ಆಗಿದೆ. ಥಿಯೇಟ್ರಲ್ಲಿ ಬೇರೆ AC ಜಾಸ್ತಿ ಮಾಡಿಬಿಟ್ಟಿದ್ರು, ತುಂಬ ಚಳಿ ಆಗ್ತಿತ್ತು. ಜರ್ಕಿನ್ ಏನೂ ಹಾಕೊಂಬಂದಿರಲಿಲ್ಲ. ಇನ್ನು ಬ್ಯಾಂಗಲ್ ಸ್ಟೋರಿಗೆ ಹೋಗಬೇಕಿತ್ತು ಒಂದು ಸ್ವಲ್ಪ, ಅವಳಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಬೇಕು ಅಂತ ಹೇಳಿದ್ಲು. ಈಗ ಹಂಗೆ ಹೋಗಬೇಕಿದ್ರೆ ಹೋಗ್ಬಿಟ್ಟು ಅವಳಿಗೆ ಕೊಡಿಸ್ಕೊಂಡು ಹೋಗಬೇಕು. ಇನ್ನು ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ, ಹೋಗಿ ಊಟ ಮಾಡಬೇಕು.
ಇಲ್ಲ.
ಆ ಕಡೆ ಎಲ್ಲ ಕರಿತವ್ರಲ್ಲ, ಅಲ್ಲಿ ಕಾರ್ ಅವ್ರನ್ನೇ ಇರಬೇಕು, ನಿಮ್ಮನ್ನಲ್ಲ.
1 ಅವರ್ 30 ರೂಪಾಯಿ. ಸ್ಕ್ಯಾನ್ ಮಾಡೋದು.
ಎರಡೆರಡು ಕೊಡಿಸಿ ಅಷ್ಟೇ, ಜಾಸ್ತಿ ಕೊಡಿಸ್ಬೇಡಿ.
ಯಾವ್ದು
ಹಾಂ, ಎಲ್ಲೋದು?
ಯಾಕೆ ಹೋಯ್ತಾನೆ ಇಲ್ಲ.
ಹಾಂ, ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡಿ ಒಂದೆರಡು.
ಯಾವ ಕಲರ್ ಬರ್ತೀನಿ?
ಪಿಂಕ್ ಪಿಂಕ್.
ಚಿಕ್ಕ ಕೊಡಿ.
ಪಿಂಕಾ?
ಪಿಂಕ್ ಇಲ್ಲ, ಓನ್ಲಿ ರೆಡ್ ಕಲರ್ ಇದೆ.
ಚಿನ್ನಿ, ಎಲ್ಲದೂ ಪಿಂಕ್ ಸಿಗಲ್ಲ.
ಎಲ್ಲ ರೆಡ್ ಅಂತ ಚಿನ್ನಿ.
ಅಂದರೆ ಸಿಗುತ್ತೆ, ಬಟ್ ಈಗಿಲ್ಲ, ಖಾಲಿ ಆಗಿ.
ಇಷ್ಟು ದೊಡ್ಡದು ಬೇಕಾ? ಚಿಕ್ಕದು ಬೇರೆ ಥರದ್ದಿಲ್ವಾ?
ಚಿಕ್ಕದಿಲ್ಲ ಇವ್ರ ಮಕ್ಕಳಿಗೆ.
ಬೇರೆ ಥರ ಅಂದರೆ ಈ ಥರ ಬ್ಯಾಂಡ್ ಇದೆ ಮೇಡಮ್, ಕಟ್ಟೋದು.
ಆ ಥರ ಬೇಡ.
ಮಣಿದು ಅದು ದೊಡ್ಡದಾಯ್ತು.
ಬೇರೆ ಥರ ಎಲ್ಲ ಖಾಲಿ ಆಗ್ಬಿಡುತ್ತೆ, ಇತ್ತು ಎಲ್ಲ ಖಾಲಿ ಆಗ್ಬಿಡುತ್ತೆ.
ಅದ್ರ ಕೆಳಗಡೆ ಒಂದು ನಿಮಿಷ ಇರಿ.
ಹಾಂ, ನೋಡು, ಹುಡುಕೊಳಂದ್ರೆ ಹುಡುಕು ಅಷ್ಟೇ.
ರೆಡಿ ಇಲ್ಲ, ಇಲ್ಲವೇ ಇಲ್ಲ.
ಈ ಥರದ್ದು ಚಿಕ್ಕದು ಕಟ್ಟ
ಅದು ಇತ್ತು ಪ್ಯಾಕೆಟ್ಸ್, ತುಂಬ ಪ್ಯಾಕೆಟ್ಸ್ ಇದ್ದೆಲ್ಲ ಖಾಲಿ ಆಗ್ಬಿಟ್ಟಿದೆ.
ಇದು ಬೇಕಾ?
ಯಾವುದು ನಂದ?
ರಿಂಗ್ ಹಾಕೋದು.
ಹ್ಞೂ,
ಇದು ಕಟ್ಟತ್ತೀಯ ಚಿನ್ನಿ? ಇಲ್ಲ ಅಂದ್ರೆ
ಅವಳು ಕಟ್ಟೋದು ಬೇಡ ಅಂತಾನೆ ಇಲ್ಲ.
ಕಟ್ಟೋದು ತುಂಬ ಈಸಿನೇ. ಅಂದರೆ ಇವ್ರ ಕೈಯಲ್ಲಿ ಸ್ವಲ್ಪ
ಅಲ್ಲ, ಮಕ್ಳಿಗೆ ಕಟ್ಟಕ್ಕೆ ಬರ್ಬೇಕಲ್ಲ.
ಮಕ್ಳು ಕಟ್ಟಕ್ಕೆ ಬರಲ್ಲ, ಅದಕ್ಕೆ ಹೇಳಿದೆ.
ಕಷ್ಟ ಆಗತ್ತೆ, ಅವ್ರಿಗೆ ತೊಂದರೆ ಆಗುತ್ತೆ. ಇದೇ ತೊಗೊಂಡ್ಬಿಡಿ, ಬ್ಯಾಂಡ್ ಇದೆಯಲ್ಲ.
ಚಿನ್ನಿ, ಹಾಕೊಂಡು ನೋಡಿ ನಿಂದೊಂದು.
ಅವಳಿ ದೊಡ್ಡದಾಯ್ತು ಇಲ್ಲ? ಅದ ಇಲ್ಲ, ದೊಡ್ಡದಾಯ್ತು.
ದೊಡ್ಡದಾಯ್ತು.
ಇದೊಂಥರ ಏನೋ ಒಂಥರ
ಅಪ್ಪ, ರಿಂಗ್ ಕಟ್ಟುತ್ತೀನಿ, ರಿಂಗ್.
ರಿಂಗ್ ಹಾಕ್ತೀಯಾ?
ರಿಂಗ್ ಬೇಡ ಚಿನ್ನಿ.
ಇದು.
ರಿಂಗ್ ಹಾಕ್ತಾರೆ ಯಾರಾದರೂ?
ಯಾವುದೂ ಇಲ್ವಾ? ಕಟ್ಟೋದೇ ತೊಗೊಂಡು ಹೋಗ್ತೀಯ ಚಿನ್ನಿ, ಇಲ್ಲಾಂದ್ರೆ?
ಅವನೇ ಒಂದೆರಡು ಕೊಟ್ಬಿಡಿ ಕಟ್ಟೋದನ್ನೇ.
ಈ ಕಟ್ಟೋದು ಎರಡು ಪೀಸ,
ಹಾಂ, ಎರಡು ಈ ಥರದ್ದು ಎರಡು ಕೊಡಿ.
ಎರಡು ಸಾಕಾ?
ಹಾಂ,
ಎರಡೇ ಎರಡು ಬೇಕು ಅಣ್ಣ. ಒಂದು ನಾರ್ಮಲ್ ರೆಡ್ ಪೆನ್ ಕೊಡೋಣ, ಒಂದು 5 ರೂಪಾಯಿ.
ಇಲ್ಲಿ ಇದಾವೆ ನೋಡು ಚಿನ್ನಿ, ಇಲ್ಲಿ. ಇದೊಂದು ಫ್ರೆಂಡ್ಶಿಪ್ ಬ್ಯಾಂಡಾ
ಹೌದು ಮೇಡಮ್.
ಇದು?
ಇದು ಹಾಕ್ಬಿಡಿ ಅಂದರೆ ಫ್ರೆಂಡ್ಶಿಪ್ ಬ್ಯಾಂಡ್ ಥರ ಕಟ್ಬೋದು ಅಂತ.
ಎಷ್ಟದು?
ಎಷ್ಟಿದೆ?
65, 65.
65.
ಅಪ್ಪ, ಹಿಡ್ಕೊ.
ಇದು ಫುಲ್ಲ ಬ್ಲೂ ಕಲರು
ಹಾಂ, ಬ್ಲೂ ಕಲರಾ?
ಓಕೆನಾ?
ಅದೊಂದು ಬೇರೆದು ಇನ್ನೊಂದು ಕಲರೇ.
ಇಲ್ಲ, ಲೂಸ್ ಬಿಡಲ್ಲ ಆ್ಯಕ್ಚುಲಿ. ಇದರಲ್ಲಿ ನಾನು ಒಂದು ಲೂಸ್ ಮಾಡ್ತೀನಿ ಯಾವುದೋ ಒಂದು.
ಹ್ಞೂ ಸರಿ,
ಇಲ್ಲ ಬೇರೆ ಕಲರ್ ನೋಡಿ ಯಾವುದಾದ್ರು ಮಾಡಬೇಕಂದ್ರೆ ಹೇಳಿ, ಯಾವುದು
ಕೊಡಿ ಅದರಲ್ಲೇ, ಪರವಾಗಿಲ್ಲ.
ನೋಡು ನಮ್ಮ.
ನೋಡಿ ನೋಡಲಿ, ಪರವಾಗಿಲ್ಲ, ಆರಾಮಾಗಿ ನೋಡಿ.
ನಾರ್ಮಲ್ ರೆಡ್ ಪೆನ್ ಕೊಡೋಣ ಅನ್ಕೊಂಡು ಒಂದೊಂದು ಕೊಡೋಣ. ಈಗ ಮಕ್ಕಳು ಮನೆ ಆಟ ಆಡೋಕ್ಕೆ ಏನು
ಅದೇ ಚೆನ್ನಾಗಿದೆ, ಅದೇ ಎರಡು ಕೊಟ್ಬಿಡಿ.
ಅದು ಜೆಲ್ ಬೇಡ.
ಇಲ್ಲ ಬಾಲ್.
ಹಾಂ.
ಇವಾಗಷ್ಟೇ ತೊಗೊಂಡು ಮನೆಗೆ ಬಂದ್ವಿ. ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.